ಸಿಎಂಗೆ ಯಾವಾಗ ಮನವಿ ಮಾಡ್ತೀರಾ? ಜೊತೆಗೆ ನಿಮ್ಗೆ ಭರವಸೆ ಇದೆಯಾ ಕರ್ನಾಟಕ ಸರ್ಕಾರ ಕೂಡ ಈ ತರದೊಂದು ಸಮಿತಿಯನ್ನ ರಚನೆ ಮಾಡುತ್ತೆ ಅಂತ?
ನಾವು ಇವಾಗ ಪ್ಲ್ಯಾನ್ ಮಾಡ್ತಾ ಇದ್ವಿ ಹೆಂಗೆ ಮಾಡಬೇಕು. CM ಮತ್ತು Lakshmi Hebbalkar, women and child welfare minister, ಇವರಿಬ್ಬರೂ ನಾವು ಭೇಟಿ ಮಾಡಬೇಕು. ಒಂದು ಡೆಲಿಗೇಷನ್ ಹೋಗಿ ನಾವು ಮಾತಾಡಿ ಅವ್ರ ಮೇಲೆ ಒಂದು ಅವ್ರಿಗೆ ಈ ವಿಚಾರ ಡೈರೆಕ್ಟಾಗೂ ಕೊಡಬೇಕು ಅನ್ನೋದು ನಾವು ಅನಿಸ್ತಾ ಇದೆ. ನಾವು ಅದೆಲ್ಲ ಮಾತಾಡ್ಕೊಳ್ಳಿ ನಮ್ಮ ಗ್ರೂಪಲ್ಲಿ. ಮತ್ತು ಮುಖ್ಯವಾಗಿ ಈ ಸರ್ಕಾರ ಭಾಳ ದೊಡ್ಡದಾಗಿ ಸಂವಿಧಾನದ ಬಗ್ಗೆ ನಾವು ರಕ್ಷಣೆ ಮಾಡ್ತೀವಿ, ಸಂವಿಧಾನ ಎತ್ತಿ ಹಿಡಿತೀವಿ ಅಂತ ಹೇಳ್ಕೊಂಡಿರೋ ಸರ್ಕಾರಗಳು, ಅವ್ರ ವಿರೋಧ ಪಕ್ಷಗಳೆಲ್ಲ ಸಂವಿಧಾನ ಉಲ್ಲಂಘನೆ, ನಾವು ಮಾತ್ರ ಸಂವಿಧಾನದ ಉತ್ತರಾಧಿಕಾರಿ ಅಂತ ಬಿಂಬಿಸ್ಕೊಂಡಿರೋರು. ನೀವು ಹಾಗಿದ್ದಾಗ ಸಂವಿಧಾನದ ನ್ಯಾಯ ಅಂತ ಇದೆ ನಮ್ಮಲ್ಲಿ, ಸಂವಿಧಾನ ಪೀಠಿಕೆಯಲ್ಲಿ ಸಮಾನತೆ ಅನ್ನೋದಿದೆ. ನಮ್ಮ ಮಹಿಳೆಯರಿಗೆ 50% ಪಾಪ್ಯುಲೇಷನ್ಗೆ ನಮಗೆ ಎಲ್ಲರಿಗೂ ಗೊತ್ತಿದೆ, ಇದು ಎಲ್ಲ ಕ್ಷೇತ್ರದಲ್ಲೂ ಲೈಂಗಿಕ ಕಿರುಕುಳ ಇದೆ. ಆದರೆ ಸಿನಿಮಾ ರಂಗದಲ್ಲಿ ಲೈಂಗಿಕ ಕಿರುಕುಳ ಇನ್ನೂ ಭೀಕರವಾಗಿದೆ. ಯಾಕೆ ಭೀಕರವಾಗಿದೆ ಅಂದರೆ, ಸಿನಿಮಾ ರಂಗದಲ್ಲಿ ನಿಮಗೆ ಒಂದು ಆಫೀಸ್ ಎನ್ವೈರ್ಮೆಂಟ್ ಇರಲ್ಲ. ಆಫೀಸ್ ಎನ್ವೈರ್ಮೆಂಟ್ ಇದ್ದಾಗ ನೀವು ಒಂದು ಕ್ಯಾಮ್ರಾ ಹಾಕ್ಬೋದು, ಒಂದು ICC ಹಾಕ್ಬೋದು, ಒಂದು ಟೈಮಿಂಗ್ಸ್ ಇರುತ್ತೆ. ನಿಮಗೆ ಒಂದು 30-40% ಹುಡುಗಿ ಹೆಂಗಸರು, ಒಂದು 50-60% ಗಂಡಸರು, ಏನೋ ಒಂದು ಡಿವಿಷನ್ ಇರುತ್ತೆ. ಸಿನಿಮಾ ರಂಗದಲ್ಲಿ ಏನಾಗುತ್ತೆ ಅಂದರೆ, ಒಂದು ತಿಂಗಳು, 2 ತಿಂಗಳು, 3 ತಿಂಗಳಲ್ಲಿ ಒಂದೊಂದು ಹೊಸ ಹೊಸ ಟೀಮ್ಗಳಿರ್ತವೆ. ಮತ್ತು ಏನಾಗುತ್ತೆ ಅಂದರೆ, ನಿಮಗೆ 50-100 ಜನ ಗಂಡಸರಿದೆ, ಒಬ್ಬರು ಇಬ್ಬರು ಹೆಂಗಸರಿರ್ತಾರೆ. ಎಲ್ಲೆಲ್ಲೋ ದೂರದಲ್ಲಿ ರಾತ್ರಿ ಹೊತ್ತೆಲ್ಲ ಶೂಟ್ ಮಾಡ್ತಾ ಇದ್ದೀವಿ. ನಮಗೆ ಬೇರೆ ಬೇರೆ ಅನ್ರೆಗ್ಯುಲೇಟೆಡ್ ಇರುತ್ತೆ. ಮಹಿಳೆಯರಿಗೆ ಟಾಯ್ಲೆಟ್ ಫೆಸಿಲಿಟೀಸು, ಮಹಿಳೆಯರಿಗೆ ಡ್ರೆಸ್ಸಿಂಗ್, ಇದು ಯಾವುದು ಸಿಗಲ್ಲ. ಸೊ ಈ ಕಾರಣಕ್ಕೆ ಅನೇಕ ಮತ್ತು ಎಷ್ಟೋ ಒಂದು 18, 20, 22, 23 ಈ ಥರ ಚಿಕ್ಕ ವಯಸ್ಸಿಂದ ಹೆಂಗಸರು ಅದಕ್ಕೆ ಸೇರ್ಕೊತಾರೆ. ಮತ್ತು ಭಾಳ ಒಂದು ದುಡ್ಡಿರೋರು, ಲಿಂಕ್ ಇರೋರು, ಎಷ್ಟೋ ಒಂದು ಪ್ರಶ್ನಾರ್ಹ ಮಾಡ್ಕೊಂಡು ಕೆಲಸ ಮಾಡಿರೋ ಗಂಡಸರು. ಅಲ್ಲೇನು ನಿಮಗೆ ಡಿಗ್ರಿ ಇರಬೇಕು ಅಂತ ಏನಿಲ್ಲ, ನೀವು ಕಾರಣಾಂತರಗಳಿಂದ ಸೇರ್ಕೋಬೋದು. ಸೊ ಆ ಕಾರಣಕ್ಕೆ ಅಂಥವ್ರು ಸೇರಿಕೊಂಡು ಗಂಡಸರು ಇದ್ದಾಗ, ಒಂದು ವ್ಯವಸ್ಥಿತ ಶಕ್ತಿಗಳಿದ್ದಾಗ ಇದರಲ್ಲಿ ಭಾಳ ಒಂದು ಆಗಬಾರದು ನಡೆಯುತ್ತೆ. ಸೊ ನಮಗೆ ಆ ಕಾರಣಕ್ಕೆ ನಾವು ಇದರಲ್ಲಿ ಯಾರಾದರೂ ಲೈಂಗಿಕ ದೌರ್ಜನ್ಯ, ಇಡೀ ರಾಜ್ಯದಲ್ಲಿ ದೇಶದ ಲೈಂಗಿಕ ದೌರ್ಜನ್ಯ ವಿರುದ್ಧ ಯಾರಾದರೂ ಗಟ್ಟಿ ಧ್ವನಿ ಇರಬೇಕು ಅಂದರೆ ಅದು ಮುಖ್ಯವಾಗಿ ನಮ್ಮ ಸಿನಿಮಾ ರಂಗಗಳಿಂದ ಬರಬೇಕು. ಯಾಕಂದರೆ ಸಿನಿಮಾ ರಂಗದಲ್ಲಿ ಇದು ಭಾಳ, ನಾನು ಹೇಳೋದ್ನಲ್ಲ, ಭಾಳ ಭೀಕರವಾಗಿದೆ. ಆ್ಯಂಡ್ ಅದು ಇವಾಗ ಎಲ್ಲ ಕಡೆ ಆಗ್ತಾ ಇದೆ. ನೀವು ಹೇಳಿದರೆ ತೆಲುಗುನಲ್ಲಿ, ತಮಿಳಿನಲ್ಲಿ ಆಚೆ ಬರ್ತಾ ಇದ್ದಾರೆ. ಕನ್ನಡದಲ್ಲಿ ನಾವು ಇವಾಗ ನಾವೆಲ್ಲ ಗಟ್ಟಿಯಾಗಿ ನಿಂತು 153 ಜನ ಒಂದು ಇದೆಲ್ಲ ಆಗಬೇಕು ಅಂತ ಒತ್ತಡ ಹಾಕ್ತಾ ಇದ್ದೀವಿ. ಮತ್ತು ಕೇರಳದಲ್ಲೂ ಅವರೆಲ್ಲ ಮಾದರಿ ಕೆಲಸ ಮಾಡಿದ್ದಾರೆ. ಸೊ ಇದರಿಂದ ನಮ್ಗೆ ಬದಲಾವಣೆ ಸಾಧ್ಯ ಇದೆ ಅಂತ ನಮ್ಗೆ ನಂಬಿಕೆ ಇದೆ. ಆ್ಯಂಡ್ ನಾವು ಒತ್ತಡ ಹಾಕಿ ಇದನ್ನು ಮಾಡಿಸೋದು ನಮ್ಮ ಇವತ್ತು ನಾಳೆ ಆಗದಿದ್ರು ಎಷ್ಟು ಬೇಗ ಆಗುತ್ತೋ ಅಷ್ಟು ನಾವು ಪ್ರಯತ್ನ ಪಟ್ಟೆ ಪಡ್ತೀವಿ.
ಸರ್, 153 ಜನ ಸಹಿ ಹಾಕಿದ್ದೀರಾ. ನಾನು ಅಪ್ರಿಷಿಯೇಟ್ ಮಾಡೇ ಮಾಡ್ತೀನಿ. ಯಾಕಂದ್ರೆ ಇದರಲ್ಲಿ ಬರೀ ನಟಿಯರಷ್ಟೇ ಇಲ್ಲ, ನಟರು ಕೂಡ ಇರುವಂಥದ್ದು. ಸೊ ಸುದೀಪ್ ಅವರಿದ್ದಾರೆ, ವಿನಯ್ ರಾಜ್ಕುಮಾರ್ ಅವರಿದ್ದಾರೆ. ಅವ್ರ ರೆಸ್ಪಾನ್ಸ್ ಹೇಗಿತ್ತು ಅಂತ ಕೇಳಿದಾಗ?
ನಮಗೆ ಸಿನಿಮಾ ನಾವೇನು ಮಾಡಿದ್ವಿ ಅಂದರೆ, ನಾವು ಒಂದು ಕೋರ್ ಗ್ರೂಪ್ ಅನ್ನೋದು ನಮ್ಮಲ್ಲಿ ಇದ್ದಾರೆ. ನಾವೆಲ್ಲ ಒಂದು ಕೋರ್ ಟೀಮು, ಅದೆಲ್ಲ ನಮಗೆ ಇದು ಇನ್ವಾಲ್ವ್ ಆಗಿ ನಾವೆಲ್ಲ ಗಟ್ಟಿಯಾಗಿ ಕೆಲಸ ಮಾಡೋರು. ಸೊ ನಾವೆಲ್ಲ ನಮ್ಮ ನಮ್ಮ ರೀತಿನೆಲ್ಲ ಒಂದು 5-5 ಜನ, 10-10 ಜನ ನಾವೆಲ್ಲ ಕರ್ಕೊಂಬಂದು, ಕೆಲವರು ಜಾಸ್ತಿ ಜನ ಕರ್ಕೊಂಬಂದು, ಕೆಲವರು ಕಡಿಮೆ ಜನ ಕರ್ಕೊಂಡು, ಎಲ್ಲರೂ ಅವ್ರವ್ರ ಪ್ರಯತ್ನ ಪಟ್ಟು ಯಾರು ಈ ವಿಚಾರಕ್ಕೆ ಸ್ಪಂದಿಸ್ತಾರೆ, ಯಾರು ಒಂದು ಈ ವಿಚಾರದ ಪರವಾಗಿದ್ದಾರೆ ಅಂತ ಅವರೆಲ್ಲ ಕರ್ಕೊಂಬಂದರು. ನಮಗೆ ಭಾಳ ಸಂತೋಷ, ಯಾರು ಬಂದರೂ ನಮ್ಗೆ ಸಂತೋಷ. ಇದು ಒಂದು ನಾನು ಮುಂಚೆನೇ ಹೇಳಿದ್ದೀನಿ, ಇದು ಒಂದು ಹೆಂಗಸರು ವರ್ಸಸ್ ಗಂಡಸರು ಫೈಟ್ ಅಲ್ಲ. ಇದು ಒಂದು ನ್ಯಾಯಕ್ಕೋಸ್ಕರ ನಿಂತಿರೋ ಮನುಷ್ಯರಿಗೂ, ಈ ವ್ಯವಸ್ಥೆಯ ಅನ್ಯಾಯಕ್ಕೋಸ್ಕರ ಒಪ್ಕೊಂಡು ಸಹಿಸ್ಕೊಂಡು ಅದಕ್ಕೆ ತುಪ್ಪ ಸುರಿತಿರೋ ಮನುಷ್ಯರಿಗೂ ಘರ್ಷಣೆ. ಸೊ ಆ ನಿಟ್ಟಿನಲ್ಲಿ ಇದು ಒಂದು ಮನುಷ್ಯರ ಒಂದು ಸೈದ್ಧಾಂತಿಕ ಹೋರಾಟ ಇದು. ನಾವೆಲ್ಲರೂ ಗಟ್ಟಿಗೆ ಸೇರಿ ಇದನ್ನ, ಮಹಿಳೆಯರಿಗಾಗಿರೋ ಅನ್ಯಾಯ ಮಹಿಳೆಯರಿಗೆ ಅಲ್ಲ, ಇದು ಇಡೀ ಚಿತ್ರರಂಗಕ್ಕೆ ಇದು ಅನ್ಯಾಯ. ಯಾವುದೇ ಒಂದು ಶೋಷಣೆ ಒಳಗಾಗಿರೋರಿಗೆ ಯಾವುದೇ ಒಂದು ಅನ್ಯಾಯ ಆದರೆ ಅವ್ರಿಗೆ ಮಾತ್ರ ಅನ್ಯಾಯ ಅಲ್ಲ, ಎಲ್ಲ ಅನ್ಯಾಯಗಳು ನಾವು ಎದುರು ಹಾಕೋಬೇಕು, ಅದನ್ನು ಪ್ರಶ್ನೆ ಮಾಡಬೇಕು ಅನ್ನೋದು ನಮಗೆ ಭಾಳ ಜನ ನಮ್ಮ ಬುದ್ಧ, ಬಸವ, ಅಂಬೇಡ್ಕರ್, ನಮ್ಮ ಬಾಬಾ ಸಾಹೇಬ್, ತಂದೆ ಪೆರಿಯಾರ್ ಇವರೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಸೊ ಅದನ್ನು ನಾವೆಲ್ಲ ನಮ್ಮ ರೀತಿಯಲ್ಲಿ ಅಲ್ಲಿ ಸೇವೆ ಮಾಡಬೇಕು.